News18 digital ಲೈವ್ಗೆ ಸ್ವಾಗತ. ನಾನು ಹಂಸ ಶ್ಯಾಮಲ. ಬೆಂಗಳೂರಿನಲ್ಲಿರುವಂತಹ ಬೀದಿ ನಾಯಿಗಳಿಗೆ ಇನ್ಮೇಲೆ ಮೈಕ್ರೋಚಿಪ್ ಅಳವಡಿಕೆಯಾಗುತ್ತೆ. ಹೌದು, ಖಂಡಿತವಾಗಿಯೂ. ಈ ಹಿಂದೆ ಕೂಡ ನೀವೊಂದು ವಿಚಾರವನ್ನ ಕೇಳಿರಬಹುದು. ಯಾಕೆಂತ ಹೇಳಿದ್ರೆ, ಆ ಬೀದಿ ನಾಯಿಗಳನ್ನ ಒಂದು ಸರ್ವೆ ಮಾಡುವಂತಹ ನಿಟ್ಟಿನಲ್ಲಿ ಎಷ್ಟು ಶ್ವಾನಗಳಿದೆ, ಅವು ಯಾವುದಕ್ಕೆ ವ್ಯಾಕ್ಸಿನ್ ಆಗಿದಾವೆ, ರೇಬಿಸ್ ಇರ್ಬೋದು, ಬೇರೆ ಬೇರೆ ವ್ಯಾಕ್ಸಿನ್ಗಳನ್ನು ನೀಡಲಾಗಿದೆ ಅನ್ನುವಂಥದ್ದನ್ನ ತಿಳಿದುಕೊಳ್ಳುವಂತಹ ಸಲುವಾಗಿ BBMPಯಿಂದ ಮೈಕ್ರೋಚಿಪ್ ಅನ್ನ ಅಳವಡಿಸ್ತೀವಿ ಅಂತ ಹಿಂದೆ ಕೂಡ ಹೇಳಿದ್ರು. ಆದ್ರೆ ಇದಕ್ಕೆ ಒಂದಷ್ಟು ಪ್ರಾಣಿ ಪ್ರಿಯರಿಂದ ವಿರೋಧ ಕೇಳಿ ಬಂದಿತ್ತು. ಈ ಒಂದು ಮೈಕ್ರೋಚಿಪ್ ಅಳವಡಿಕೆಯಿಂದ ಪ್ರಾಣಿಗಳಿಗೆ ತೊಂದರೆಯಾಗುತ್ತೆ, ಇನ್ಫೆಕ್ಷನ್ ಆಗುತ್ತೆ, ಅವುಗಳ ಜೀವಕ್ಕೇನೆ ಕೂಡ ಹಾನಿಯಾಗುತ್ತೆ ಅನ್ನುವಂಥದ್ದನ್ನ ವಿರೋಧ ಮಾಡಿದ್ರು. ಆದ್ರೆ ಆ ಒಂದು ವಿರೋಧ ಕೇಳಿಬಂತಹ ಹಿನ್ನೆಲೆಯಲ್ಲಿ ಈ ಒಂದು ಯೋಜನೆಯನ್ನ ಪಾಲಿಕೆ ಅಧಿಕಾರಿಗಳು ಕೈ ಬಿಟ್ಟಿದ್ರು. ಇದಾದಂತಹ ಸ್ವಲ್ಪ ದಿನಗಳೇ ಆಗಿದೆ, ವರ್ಷಗಳೇ ಆಗಿದೆ ಈ ಒಂದು ಯೋಜನೆಯನ್ನ ಕೈಬಿಟ್ಟು. ಆದ್ರೆ ಈಗ ಮತ್ತೆ ಈ ಒಂದು ಬೀದಿ ನಾಯಿಗಳಿಗೆ ಮೈಕ್ರೋಚಿಪ್ ಅನ್ನ ಅಳವಡಿಸೋದಕ್ಕೆ ಈಗ ಮುಂದಾಗಿರುವಂತದ್ದು. ಹೌದು, ಖಂಡಿತವಾಗಿಯೂ ಇದೇ ಏಪ್ರಿಲ್ 5ರಿಂದ ಇದರ ಒಂದು ಟೆಂಡರ್ ಪ್ರಕ್ರಿಯೆಯನ್ನು ಕೂಡ ಆರಂಭ ಮಾಡೋದಕ್ಕೆ ಈಗಾಗಲೇ ಎಲ್ಲ ಕೋಟನ್ನು, ಎಲ್ಲ ಒಂದು ರೂಪುರೇಷವನ್ನು ಸಿದ್ಧಪಡಿಸ್ಕೊಂಡಿರುವಂತದ್ದು ಪಾಲಿಕೆ. BBMP ಪಶುಸಂಗೋಪನಾ ಇಲಾಖೆಯಿಂದ ಈ ಒಂದು ಮೈಕ್ರೋಚಿಪ್ ಅಳವಡಿಕೆ ಕಾರ್ಯಕ್ಕೆ ಮುಂದಾಗಿರುವಂತದ್ದು. ಈಗಾಗಲೇ ನಾನು ಹೇಳ್ತಿದ್ದೆ, ಇದಕ್ಕೆ ಅನೇಕ ಬಾರಿ ವಿರೋಧ ಕೂಡ ಕೇಳಿ ಬಂದಿತ್ತು ಅಂತ. ಈ ಹಿನ್ನೆಲೆಯಲ್ಲಿ ಈ ಬಾರಿಯೂ ಕೂಡ ವಿರೋಧ ಕೇಳಿ ಬಂದೇ ಬರುತ್ತೆ. ಯಾಕಂತ ಹೇಳಿದ್ರೆ ಹಿಂದಿನಿಂದಲೂ ಕೂಡ BBMP versus ಪ್ರಾಣಿ ಪ್ರಿಯರು ಅನ್ನುವಂತಹ ಒಂದು ವಿಚಾರದಲ್ಲಿ ಒಂದು ಇಬ್ಬರ ನಡುವೆ ಕೂಡ ಸಂಘರ್ಷ ಏರ್ಪಡ್ತಾನೆ ಇತ್ತು. ಅದಕ್ಕೋಸ್ಕರ ಈಗ ಪಾಲಿಕೆಯಿಂದ ಏನು ಇದಕ್ಕೆ ಅಪೋಸನ್ನ ಮಾಡಿದ್ರು ಪ್ರಾಣಿ ಪ್ರಿಯರು, ಅವರ ಮುಂದೆಯೇ ಅಂದ್ರೆ ಈಗ ಟೆಂಡರ್ ಪ್ರಕ್ರಿಯೆ 5ರಿಂದ ಆರಂಭವಾಗುತ್ತೆ. ಯಾರು ಕಡಿಮೆ ಬಿಡ್ ಮಾಡಿ ಟೆಂಡರ್ನ ಪಡಿತಾರೆ ಅಂತವ್ರಿಗೆ ಈ ಒಂದು ಟೆಂಡರ್ ಹೋಗುತ್ತೆ. ಅವರು ಈ ಒಂದು ಮೈಕ್ರೋಚಿಪ್ ಅನ್ನ ತಂದು ಒಂದು ಬೀದಿ ಶ್ವಾನಗಳ ಒಂದು ಸ್ಪೈನಲ್ ಕಾರ್ಡ್, ಹಿಂದೆ ಸ್ಪೈನಲ್ ಕಾರ್ಡ್ ಏನಿರುತ್ತೆ ಅಲ್ಲಿ ಈ ಒಂದು ಚಿಪ್ಪನ್ನ ಅಳವಡಿಕೆ ಮಾಡ್ತಾರೆ. ಈ ಒಂದು ಪ್ರಕ್ರಿಯೆಯನ್ನ ಈ ಬಾರಿ ಯಾರೆಲ್ಲ ಅಪೋಸ್ ಮಾಡಿದ್ರು ಪ್ರಾಣಿ ಪ್ರಿಯರು, ಅವರ ಮುಂದೆಯೇ ಒಂದು ಅವರನ್ನೇ ಕರ್ಕೊಂಡು ಬಂದು ಅವರ ಸಮ್ಮುಖದಲ್ಲೇನೆ ಈ ಒಂದು ಚಿಪ್ಪನ್ನ ಅಳವಡಿಕೆ ಮಾಡುವಂತಹ ಒಂದು ಕಾರ್ಯಕ್ಕೆ ಈಗಾಗ್ಲೇನೆ ಮುಂದಾಗಿರುವಂತದ್ದು. ಸೊ ಇದ್ರ ಬಗ್ಗೆ ಒಂದು ಪಶುಸಂಗೋಪನಾ ಇಲಾಖೆ ಕೂಡ ಸ್ಪಷ್ಟಗೊಳಿಸಿದೆ. ಈ ಒಂದು ಚಿಪ್ಪನ್ನ ನಾವು ಅಳವಡಿಸ್ತಿರುವಂತದ್ದು ಅಂದ್ರೆ ಈಗ BBMP ಇಂದ ಬೀದಿ ಶ್ವಾನಗಳಿಗೆ 5 in 1 vaccine ಅನ್ನ ಕೊಡ್ತಿರುವಂತದ್ದು. ಈ 5 in 1 vaccine ಏನಂತ ಹೇಳಿದ್ರೆ, ಈಗ ಬೀದಿ ನಾಯಿಗಳಿಗೆ ಅನೇಕ ರೀತಿಯಾದಂತಹ ಒಂದು ಕಾಯಿಲೆಗಳಿಗೆ ಒಂದು ವ್ಯಾಕ್ಸಿನ್ ಅನ್ನ ನೀಡಲಾಗುತ್ತೆ. ಅದರಲ್ಲಿ ಪ್ರಮುಖವಾಗಿರುವಂತದ್ದು ಡಿಸಪೋರ್, ಹೆಪಟೈಟಿಸ್, ಕೆನೈನ್, ಹಾಗೆ ಪಾರ್ಪೋಡಿಸ್, ಪ್ಯಾರಾ ಇನ್ಫ್ಲೂಯೆನ್ಸಾ ಅನ್ನುವಂತಹ ಒಂದು ಎಲ್ಲ ಕಾಯಿಲೆಗಳಿಗೆ ಒಂದು ವ್ಯಾಕ್ಸಿನ್ ಅನ್ನ ನೀಡಲಾಗುತ್ತೆ. ಈ ಹಿಂದೆ ಬೇರೆ ಬೇರೆ ಒಂದು ಕಾಂಬಿನೇಷನ್ ಅನ್ನ ಮಾಡಿ ಕೊಡ್ಲಾಗ್ತಿತ್ತು. ಆದ್ರೆ ಇದೆಲ್ಲವನ್ನು ಕೂಡಿ ಒಂದೇ ಕಾಂಬಿನೇಷನ್ ಅನ್ನ ಮಾಡಿ ನಾಯಿಗಳಿಗೆ ವ್ಯಾಕ್ಸಿನ್ ಕೊಡೋದಕ್ಕೆ ಮುಂದಾಗಿರುವಂತದ್ದು. ಇದಕ್ಕೋಸ್ಕರ ಈ ಒಂದು ವ್ಯಾಕ್ಸಿನ್ ಅನ್ನ ಏನಾದ್ರೂ ಕೊಟ್ಟಿರುವಂತಹ ಶ್ವಾನಗಳಿಗೆ ಮತ್ತೆ ರಿಪೀಟ್ ಆದ್ರೆ ಅದು ಅವುಗಳ ಜೀವಕ್ಕೆ ಹಾನಿಯುಂಟು ಮಾಡುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಇದನ್ನ ತಿಳಿದುಕೊಳ್ಳುವಂತಹ ಸಲುವಾಗಿ ಈ ಒಂದು ಮೈಕ್ರೋಚಿಪ್ ಅಳವಡಿಕೆಗೆ ಮುಂದಾಗಿರುವಂಥದ್ದು. ಹಿಂದೆ ಕೂಡ ಒಂದು ಬೆಲ್ಟ್ ಅನ್ನ ಹಾಕಿ ಟ್ರೈ ಮಾಡಿದ್ರು, ಆದ್ರೂ ಶ್ವಾನಗಳೆಲ್ಲ ಬೆಲ್ಟ್ಗಳಲ್ಲಿ ಇರ್ಲಿಲ್ಲ. ಸೊ ಯಾವ ನಾಯಿಗಳಿಗೆ ವ್ಯಾಕ್ಸಿನ್ ಕೊಡ್ತಿದೀವಿ ಅಂತ ಗೊತ್ತಾಗ್ತಿರ್ಲಿಲ್ಲ. ಹೀಗಾಗಿಯೇ ಈ ಒಂದು ಶ್ವಾನಗಳ ಸ್ಪೈನಲ್ ಕಾರ್ಡಿಗೆ, ನಾನು ಆಗ್ಲೇ ಹೇಳ್ತಿದ್ದೆ, ಸ್ಪೈನಲ್ ಕಾರ್ಡ್ಗೆ ಈ ಒಂದು ಚಿಪ್ಪನ್ನ, ಮೈಕ್ರೋಚಿಪ್ ಅನ್ನ ಅಳವಡಿಸ್ತಾರೆ. ಅದಾದಂತಹ ಬಳಿಕ BBMP ಆಫೀಸರ್ಸ್ಗಳ ಹತ್ರ ಒಂದು ಆ್ಯಪ್ ಇರುತ್ತೆ. ಆ ಒಂದು ಆ್ಯಪ್ ಅನ್ನ ಅದಕ್ಕೆ ಸ್ಕ್ಯಾನ್ ಮಾಡಿದಂತಹ ಸಂದರ್ಭದಲ್ಲಿ ಈ ಒಂದು ವ್ಯಾಕ್ಸಿನ್ ಆಗಿದೆಯೋ ಇಲ್ವೋ ಅನ್ನುವಂಥದ್ದು ಕಂಡು ಬರುತ್ತೆ. ಸೊ ಅದರ ಮೂಲಕ ಈ ಒಂದು ವ್ಯಾಕ್ಸಿನ್ ಅನ್ನ ಹಾಗೇನೆ ಕಂಟಿನ್ಯೂ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಮೊದಲ ಹಂತದಲ್ಲಿ 180 ಶ್ವಾನಗಳನ್ನ ಒಂದು ಟ್ರಯಲ್ ಆಗಿ ತೆಗೆದುಕೊಂಡು ಇವರು ಈ ಒಂದು ವ್ಯಾಕ್ಸಿನ್ ಅನ್ನ ಕೊಡೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಳ್ತಿರುವಂಥದ್ದು. ಆದ್ರೆ ಇದಕ್ಕೆ ಈಗಲೂ ಕೂಡ ಪ್ರಾಣಿ ಪ್ರಿಯರು ವಿರೋಧವನ್ನ ವ್ಯಕ್ತಪಡಿಸ್ತಿದ್ದಾರೆ. ಸೊ ಯಾವುದೇ ಅಮೆಂಡ್ಮೆಂಟ್ ನಲ್ಲಿ ಈ ರೀತಿ ಒಂದು ಪ್ರಾಣಿಗಳ ಮೇಲೆ ಪ್ರಯೋಗ ಮಾಡೋದಕ್ಕೆ ಆಗೋದಿಲ್ಲ. ಈ ನಿಟ್ಟಿನಲ್ಲಿ ಪಾಲಿಕೆ ಮಾಡ್ತಿರುವಂಥದ್ದು ಸಂಪೂರ್ಣವಾಗಿ ಒಂದು ಅವೈಜ್ಞಾನಿಕ ಒಂದು ವಿಚಾರವಾಗಿದೆ ಅನ್ನುವಂಥದ್ದನ್ನ ಹೇಳ್ತಿರುವಂಥದ್ದು. ಆದ್ರೆ ಪಾಲಿಕೆ ಮಾತ್ರ ನಾವು ಈ ಒಂದು ಮೊದಲ ಹಂತದಲ್ಲಿ ಈ ಒಂದು ಚಿಪ್ಪನ್ನ ಅಳವಡಿಕೆ ಕಾರ್ಯವನ್ನ ಮಾಡ್ತೀವಿ, ಅದಾದಂತಹ ಬಳಿಕ ಏನು ಈ ಒಂದು ಪ್ರಾಣಿಗಳ ಮೇಲೆ ಏನಾದ್ರೂ ಎಫೆಕ್ಟ್ ಕಂಡು ಬಂದ್ರೆ ಅವುಗಳನ್ನ ಸ್ಟಾಪ್ ಮಾಡ್ತೀವಿ, ಇಲ್ಲವಾದಲ್ಲಿ ಇದು ಒಂದು ನಮ್ಮ ಪ್ರೊಸೆಸ್ ಅನ್ನ ಕಂಟಿನ್ಯೂ ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳ್ತಿದ್ರೆ. ಒಟ್ನಲ್ಲಿ ಏನು ಇದರಿಂದ ಒಂದು ಟೆಂಡರ್ ಪ್ರಕ್ರಿಯೆ ಆರಂಭವಾಗುತ್ತೆ. ಟೆಂಡರ್ ಯಾರಿಗೆ ಹೋಗಿ ಈ ಒಂದು ಚಿಪ್ಪನ್ನ ಅಳವಡಿಕೆ ಕಾರ್ಯ ಇನ್ನೇನು ಕೆಲವೇ ದಿನಗಳಲ್ಲಿ ಆರಂಭವಾಗುತ್ತೆ. ಸೊ ಅದಾದ್ಮೇಲೆ ನೋಡ್ಬೇಕು ಈ ಒಂದು ಯೋಜನೆ ಸಕ್ಸಸ್ ಆಗುತ್ತಾ ಅಥವಾ ಫೇಲ್ಯೂರ್ ಆಗುತ್ತಾ ಅನ್ನುವಂಥದ್ದು. ಇದು ಇವತ್ತಿನ ಒಂದು News18 ಡಿಜಿಟಲ್ನ ವರದಿಯಾಗಿತ್ತು. ಮತ್ತೊಂದು ವರದಿಯ ಜೊತೆಗೆ ನಾನು ಮತ್ತೆ ನಿಮ್ಮಲ್ಲಿ ಲೈವಲ್ಲಿ ಜಾಯಿನ್ ಆಗ್ತೀನಿ. Thank you.